ಹಲೋ, ಹಾಯ್, ನಮಸ್ತೆ. ಜ್ಞಾನೋದಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಇವತ್ತು ಬೆಂಗಳೂರು ಸಹೋದಯ ಸ್ಕೂಲ್ ಕಾಂಪ್ಲೆಕ್ಸ್ ಅಸೋಸಿಯೇಷನ್ ರವರಿಂದ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಕನ್ನಡ ಪತ್ರಿಕೆಯನ್ನು ನಾವು ನೋಡ್ಬೋದಾಗಿದೆ. ಈ ಒಂದು ಕನ್ನಡ ಪತ್ರಿಕೆಯ ಒಂದು ಒಂದು ವಿಶ್ಲೇಷಣೆಯನ್ನು ನಾನು ಇವತ್ತು ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನೀವೆಲ್ಲರೂ ಜ್ಞಾನೋದಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗಾದರೆ ಇವತ್ತಿನ ಇದು ಏನು ಸಹೋದಯ ಪರೀಕ್ಷೆಯಲ್ಲಿ ಬಂದಂತಹ ಕನ್ನಡದ ಪ್ರಶ್ನೆ ಪತ್ರಿಕೆ ಹೇಗಿದೆ ಮತ್ತೆ ಅದರಲ್ಲಿರುವಂತಹ ಅಂಶಗಳೇನು ಅನ್ನುವಂಥದ್ದನ್ನು ನಾವಿವತ್ತು ಚರ್ಚೆಯನ್ನ ಮಾಡ್ತಾ ಹೋಗೋಣ. ನೋಡಿ, ಬಹಳ ಮುಖ್ಯವಾಗಿ ನಾವು ಕನ್ನಡ ಪ್ರಶ್ನೆ ಪತ್ರಿಕೆಯನ್ನ ನೋಡುವಂಥ ಸಂದರ್ಭದಲ್ಲಿ ಒಂದು ಸೂಚನೆಯನ್ನು ನಾವು ನೋಡ್ಬೋದಾಗಿದೆ. ಸೂಚನೆಗಳು ಸಾಮಾನ್ಯವಾಗಿ ಪ್ರಶ್ನೆ ಪತ್ರಿಕೆಯಲ್ಲಿ ನೀಡಲಾಗಿದೆ. ಆ ಸೂಚನೆಯ ಪ್ರಕಾರವಾಗಿ ನಾವು ಅದನ್ನು ನೋಡೋದಾದ್ರೆ ಒಟ್ಟು ಹದಿನೈದು ಮುಖ್ಯ ಪ್ರಶ್ನೆಗಳಿರ್ತವೆ ಅನ್ನುವಂಥದ್ದು. ಎ ಮತ್ತು ಬಿ ಎನ್ನುವಂಥ ಭಾಗಗಳನ್ನು ಒಳಗೊಂಡು ಎ ಬಿ ಸಿ ಡಿ ಎನ್ನುವಂತಹ ನಾಲ್ಕು ವಿಭಾಗಗಳನ್ನು ಒಳಗೊಂಡಿದೆ ಅನ್ನುವಂಥದ್ದನ್ನು ನಾವು ನೋಡಿದ್ದೇವೆ. ಒಟ್ಟಾರೆಯಾಗಿ ಎಂಬತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇದಾಗಿರ್ತದೆ ಅನ್ನುವಂಥದ್ದನ್ನು ನೋಡ್ತಾ, ಮೊದಲನೆಯ ಒಂದು ಭಾಗದಲ್ಲಿ ವಾಚನ ಮತ್ತು ಗ್ರಹಿಕಾ ಕೌಶಲ ಇದನ್ನು ನೀಡಲಾಗಿದೆ. ವಾಚನ ಮತ್ತು ಗ್ರಹಿಕಾ ಕೌಶಲದಲ್ಲಿ ಪೊನ್ನ, ಕನ್ನಡದ ಕವಿ ಪೊನ್ನ, ಆ ಈತನ ಒಂದು ಗದ್ಯಾಂಶವನ್ನ ಈತನ ಬಗ್ಗೆ ಗದ್ಯಾಂಶದಲ್ಲಿ ನೀಡಲಾಗಿದೆ. ಅದನ್ನು ಓದಿಕೊಂಡು ನಾವು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯುವಂಥದ್ದು ಅನ್ನುವಂಥದ್ದು. ಸೊ ಮೊದಲನೇ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗೋಣ. ಪೊನ್ನನ ಚಾತುರ್ಯವನ್ನೊಳಗೊಂಡಂತಹ ಆ ಕೃತಿ ಯಾವುದು ಅನ್ನುವಂಥದ್ದನ್ನು ಮೊದಲನೇ ಪ್ರಶ್ನೆಯಲ್ಲಿ ಕೇಳಲಾಗಿದೆ. ಹಾಗೆ ನೋಡುವುದಾದರೆ ಮೊದಲನೇ ಪ್ರಶ್ನೆಗೆ ಉತ್ತರವನ್ನು ನಾವು ನೋಡುವುದಾದರೆ ಚನ್ ರನ್ನನ ಸಾರಿ ಪೊನ್ನನ ಚಾತುರ್ವರ್ಣವನ್ನ ಚಾತುರ್ಯವನ್ನು ಒಳಗೊಂಡಂತಹ ಕೃತಿ ಅದು ಜಿನಾಕ್ಷರ ಮಾಲೆ ಅನ್ನುವಂಥದ್ದು ಸರಿಯಾದಂತಹ ಉತ್ತರ ಆಗಿದೆ ಅನ್ನುವಂಥದ್ದು. ಎರಡನೇದು ವಿಕ್ರಮಾರ್ಜುನ ವಿಜಯ ಕೃತಿಯ ಕರ್ತೃ ಪಂಪ ಅನ್ನುವಂಥದ್ದನ್ನು ನಾವು ನೋಡಬಹುದಾಗಿದೆ. ಮೂರನೇ ಪ್ರಶ್ನೆಗೆ ಉತ್ತರ ಪೊನ್ನನ ಆಶ್ರಯದಾತ ಮೂರನೇ ಕೃಷ್ಣ ಅನ್ನುವಂಥದ್ದು. ಪೊನ್ನನು ಈ ಕೆಳಗಿನ ಯಾವ ಭಾಷೆಗಳಲ್ಲಿ ಪಾಂಡಿತ್ಯವನ್ನು ಹೊಂದಿದ್ದನು ಅನ್ನುವಂಥದ್ದು ಅದು ಕನ್ನಡ ಮತ್ತು ಸಂಸ್ಕೃತ ಎನ್ನುವಂಥದ್ದು ಆಗಿರ್ತದೆ ಅನ್ನುವಂಥದ್ದು. ಬಹಳ ಮುಖ್ಯವಾಗಿ ಇಲ್ಲಿ ನಾವು ನೋಡೋದಾದ್ರೆ ಪೊನ್ನನ ಲಭ್ಯ ಇರುವ ಕೃತಿಗಳು ಇವು ಅನ್ನುವಾಗ ಭುವನೈಕರಾಮ ಮತ್ತು ಗತಪ್ರತ್ಯಾಗತ, ಶಾಂತಿಪುರಾಣ, ಜಿನಾಕ್ಷರಮಾಲೆ, ಎ ಮಾತ್ರ ಸರಿ, ಬಿ ಮಾತ್ರ ಸರಿ ಅನ್ನುವಂತಹ ಒಂದು ಆಯ್ಕೆಗಳನ್ನು ನೀಡಲಾಗಿದೆ. ಇಲ್ಲಿ ಮಕ್ಕಳಿಗೆ ಸಾಕಷ್ಟು ಗೊಂದಲ ಅನ್ನುವಂಥದ್ದು ಸಾಮಾನ್ಯವಾಗಿ ಕಂಡು ಬರುತ್ತೆ. ಬಹುಶಃ ಪ್ರಶ್ನೆ ಪತ್ರಿಕೆಯನ್ನು ತೆಗೆಯುವಂಥ ಸಂದರ್ಭದಲ್ಲಿ ಈ ತರದ ಗೊಂದಲಕ್ಕೆ ಅವಕಾಶಗಳನ್ನು ನಾವು ಕೊಡಬಾರ್ದು. ಯಾಕೆಂದ್ರೆ ಬಿ ಶಾಂತಿ ಪುರಾಣ ಮತ್ತು ಜಿನಾಕ್ಷರ ಮಾಲೆ ಅನ್ನುವಂಥದ್ದು ಸರಿಯಾದಂತಹ ಏನು ಕೃತಿಗಳಾಗಿವೆ, ಸರಿಯಾದ ಕೃತಿಗಳಾಗಿವೆ, ಲಭ್ಯ ಇರುವಂತಹ ಕೃತಿಗಳು. ಇಲ್ಲಿ ಏನ್ ಮಾಡಿದ್ದಾರೆ, ಲಭ್ಯ ಇರುವ ಕೃತಿಗಳು ಇವು ಅಂತ ಕೇಳಿ ಈ ರೀತಿ ಎ ಮಾತ್ರ ಸರಿ, ಬಿ ಮಾತ್ರ ಸರಿ, ಬಿ ಶಾಂತಿಪುರಾಣ ಜಿನಾಕ್ಷರ ಮಾಲೆ ಅನ್ನುವಾಗ ಮಕ್ಕಳು ಒಂದು ವೇಳೆ ಬಿ ಅಂತ ಹಾಕಿಬಿಟ್ರೆ ಅದಕ್ಕೆ ಅಂಕಗಳನ್ನು ನೀಡಲಾಗುವುದಿಲ್ಲವೇ, ಅಂಕಗಳನ್ನು ಕೊಡಬೇಕು ಬೇಡವೋ ಅನ್ನುವಂಥ ಪ್ರಶ್ನೆಗಳು ಬರುತ್ತೆ. ಹಾಗಂತ ಡಿ ಅನ್ನುವಂಥದ್ದನ್ನ ಸರಿ ಬರೆದ್ರೆ ಏನು ಸಮಸ್ಯೆ ಇಲ್ಲ, ಬಿ ಮಾತ್ರ ಸರಿ ಅಂತ ಬರೆದ್ರು ಕೂಡ ಅಂಕ ಸಿಗುತ್ತೆ. ಆದರೆ ಆದರೆ ಉತ್ತರ ಕೀಯಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ ಶಾಂತಿ ಪುರಾಣ ಜಿನಾಕ್ಷರ ಮಾಲೆ ಅನ್ನುವಂಥದ್ದನ್ನ ನೀಡಿದ್ದಾರೆ, ಬಿ ಅನ್ನುವಂತಹ ಒಂದು ಆಪ್ಷನ್ ಅನ್ನ ನೀಡಿದ್ದಾರೆ. ಹಾಗೆ ನೋಡಿದ್ರೆ ಬಿ ಮಾತ್ರ ಸರಿ ಅನ್ನುವಂಥದ್ದು ಸರಿಯಾಗ್ತದೆ. ಸೊ ಇದು ಸ್ವಲ್ಪ ಗೊಂದಲಕ್ಕೆ ಕಾರಣ ಆಗಿದೆ. ಆ ಕಾರಣಕ್ಕಾಗಿ ದಯಮಾಡಿ ಈ ತರದ ಪ್ರಶ್ನೆಗಳ ಮೇಲೆ ಸ್ವಲ್ಪ ನಾವು ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಕಾಣಿಸ್ತದೆ. ಇದು ಒಂದು. ಆಮೇಲೆ ಇನ್ನೊಂದು ಎರಡನೇ ಗದ್ಯಾಂಶದಲ್ಲಿ ಉತ್ತರ ಕರ್ನಾಟಕದ ದೀಪಾವಳಿ ಹಬ್ಬದ ಆ ಒಂದು ಸಂದರ್ಭವನ್ನು ಹಟ್ಟೆವನ ಪೂಜೆ ಅನ್ನುವಂಥದ್ದು ನೀಡಲಾಗಿದೆ. ಇದರಲ್ಲಿ ಸಾಮಾನ್ಯವಾಗಿ ಆ ತರದ ಗೊಂದಲಗಳು ಹೆಚ್ಚು ಇಲ್ಲ ಅನ್ನುವಂಥದ್ದು. ಮೊದಲನೇ ಪ್ರಶ್ನೆಗೆ ಉತ್ತರ ಕೃಷಿ, ಎರಡನೇ ಪ್ರಶ್ನೆಗೆ ಉತ್ತರವನ್ನು ನಾವು ನೋಡ್ಬೋದು ಹಟ್ಟಿ ಅಂತ ಕರಿತೀವಿ, ದನಕರುಗಳನ್ನು ಕಟ್ಟುವಂತಹ ಸ್ಥಳಗಳನ್ನು ಹಟ್ಟಿ ಅನ್ನುವಂಥದ್ದು ಕರಿತೀವಿ. ಆ ಆಮೇಲೆ ಮೂರನೇ ಪ್ರಶ್ನೆ ಹಟ್ಟೆವ್ವಗಳನ್ನು ಎಲ್ಲೆಲ್ಲಿ ಇಡ್ತಾರೆ ಅನ್ನುವಂಥದ್ದು ಮೇಲಿನ ಎಲ್ಲವೂ ಅನ್ನುವಂಥದ್ದು ಒಂದು ಪ್ರಶ್ನೆ ಆಗಿದೆ. ಇದನ್ನ ಸ್ವಲ್ಪ ಈ ತರದ ಪ್ರಶ್ನೆಗಳಿದಾವಲ್ಲ, ಮೇಲಿನ ಎಲ್ಲವೂ ಆ ಈ ತರದ್ದು ಸ್ವಲ್ಪ ಅವಾಯ್ಡ್ ಮಾಡುವಂಥದ್ದು ಒಳ್ಳೇದು ಅನ್ನುವಂಥದ್ದು. ಯಾಕಂದ್ರೆ ನಾವು ಕಾಂಪಿ ಕಾಂಪಿಟೆನ್ಸಿ ಬೇಸ್ ಆಗಿ ನೋಡುವಂಥ ಸಂದರ್ಭದಲ್ಲಿ ಕೆಲವೊಂದು ಪ್ರಶ್ನೆ ಪತ್ರಿಕೆಯನ್ನು ತೆಗೆಯುವಂಥ ಸಂದರ್ಭದಲ್ಲಿ ಕೆಲವು ವಿಧಾನಗಳಿದ್ದಾವೆ. ಸೊ ಅದನ್ನ ನಾವು ನೋಡ್ಬೇಕಾಗುತ್ತೆ ಅನ್ನುವಂಥದ್ದು. ಆದ್ರೂ ಓಕೆ, ಅದು ಸ್ವಲ್ಪ ಮಟ್ಟಿಗೆ ಸರಿಯಾಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಹಟ್ಟಿ ಹಬ್ಬವನ್ನು ಎಲ್ಲಿ ಆಚರಿಸಲಾಗ್ತದೆ, ಉತ್ತರ ಕರ್ನಾಟಕ ಅನ್ನುವಂಥದ್ದು. ಇನ್ನು ಒಂದು ಆಯ್ಕೆ ಹೇಳಿಕೆಗಳಿದೆ. ಸೊ ಇದರಲ್ಲಿ ಮೇಲಿನ ಎರಡೂ ಹೇಳಿಕೆಗಳು ಸರಿಯಾಗಿದೆ ಅನ್ನುವಂಥದ್ದು ಉತ್ತರ ಆಗಿದೆ ಅನ್ನುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ ಅನ್ನುವಂಥದ್ದು. ಮುಂದಿನ ಎದೆಗೆ ಬಿದ್ದ ಅಕ್ಷರ ಎನ್ನುವಂತಹ ಒಂದು ಗದ್ಯ ಪರಿಚಿತ ಗದ್ಯ ಭಾಗವನ್ನು ಓದಿಕೊಂಡು ಈ ಕೆಳಗೆ ಒಂದಿಷ್ಟು ಪ್ರಶ್ನೆಗಳನ್ನು ನೀಡಲಾಗಿದೆ, ಅವುಗಳಿಗೆ ಉತ್ತರಗಳನ್ನು ಬರೆಯಿರಿ ಅನ್ನುವಂಥದ್ದು ಇದೆ. ಹಾಗಾಗಿ ಮನೆ ಮಂಚಮ್ಮ ಯಾರು ಅನ್ನುವಂಥದ್ದು. ಸೊ ಮನೆ ಮಂಚಮ್ಮ ಯಾರು ಅಂತ ಅಂದ್ರೆ ಅದು ಗ್ರಾಮ ದೇವತೆ ಅನ್ನುವಂಥದ್ದನ್ನು ಬರೆದ್ರೆ ಆ ಸರಿಯಾಗಿರ್ತದೆ, ಅದು ಸರಿಯಾಗಿದೆ. ಆಮೇಲೆ ವಚನಕಾರರಿಗೆ ಯಾವುದು ದೇವರಾಗಿತ್ತು ಅನ್ನುವಂಥದ್ದು, ವಚನಕಾರರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು ಅನ್ನುವಂಥದ್ದನ್ನ ನಾವು ನೋಡಬಹುದಾಗಿದೆ. ಸೊ ಅದು ಸರಿಯಾಗಿದೆ. ಶಿವಾನುಭವ ಪುಸ್ ಶಬ್ದಕೋಶ ಪುಸ್ತಕದ ಕರ್ತೃ ಯಾರು ಅನ್ನುವಂಥದ್ದು, ಅದು ಹಳಕಟ್ಟಿಯವರು ಅನ್ನುವಂಥದ್ದು ಸರಿಯಾದಂಥ ಉತ್ತರ ಆಗಿದೆ. ಮನೆ ಮಂಚಮ್ಮನ ಕಥೆಯನ್ನ ಹೇಳಿದವರು ಯಾರು ಅಂದ್ರೆ ಕವಿ ಸಿದ್ಧಲಿಂಗಯ್ಯ ಅನ್ನುವಂಥದ್ದು ಕೂಡ ಸರಿಯಾಗಿರುವಂಥದ್ದನ್ನು. ಇದರಲ್ಲಿ ಸಾಮಾನ್ಯ ಯಾವುದೇ ಗೊಂದಲಗಳಿಲ್ಲ. ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳು ಯಾವುವು ಅಂತ ಇದೆ. ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ, ಇದು ನಾವು ಅದನ್ನ ಗಮನಿಸಬಹುದಾಗಿದೆ ಅನ್ನುವಂಥದ್ದು ಸರಿಯಾಗಿದೆ. ನೆಕ್ಸ್ಟ್ ನಾಲ್ಕನೇ ಒಂದು ಪ್ರಶ್ನೆ ಏನಿದೆ, ಆ ಇದು ರೀಡಿಂಗ್ ಕಾಂಪ್ರಿಹೆನ್ಷನ್ಗೆ ನೀಡಲಾಗಿದೆ. ಈ ಈ ಥರದ ರೀಡಿಂಗ್ ಕಾಂಪ್ರಿಹೆನ್ಷನ್ ಅನ್ನ ಕೊಡುವಾಗ ಮಕ್ಕಳು ಇದನ್ನ ಸರಳವಾಗಿ ಅರ್ಥೈಸಿಕೊಳ್ಳುವರೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಬರ್ತದೆ. ಸರಳವಾಗಿ ಅರ್ಥೈಸಿಕೊಳ್ಳಲು ಸಾಧ್ಯವೇ? ಹಾಗಾಗಿ ಈ ಒಂದು ಸಂದರ್ಭವನ್ನು ನಾವು ಗಮನಿಸೋದಾದ್ರೆ ಸರಳವಾಗಿ ಮಗು ಓದಿದಾಗ ಅದು ಸರಳವಾಗಿ ಅರ್ಥ ಆಗಬೇಕು. ಇದನ್ನ ಆ ಶಾಲೆಗಳಲ್ಲಿ ಓದಿರ್ತಾರೆ, ಆದ್ರೂ ಕೂಡ ಬಹಳ ಮುಖ್ಯವಾಗಿ ನಾವು ಅನ್ಕೊಳ್ಳುವಂಥದ್ದು ಕೆಲವು ಪದಗಳನ್ನ ಮಕ್ಕಳು ತಕ್ಷಣಕ್ಕೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ ಅಂತ. ಯಾಕಂದ್ರೆ ಆ ನಮಗೆ ಒಂದೊಂದು ಸಾರಿ ಎಷ್ಟೋ ಸಾರಿ ಪಾಠ ಮಾಡಿದಾಗಲೂ ಕೂಡ ಇದರ ಕೆಲವು ಪದಗಳ ಅರ್ಥಗಳು ನಮಗೆ ಆಗದೆ ಇರುವಂತ ಸಾಧ್ಯತೆಗಳಿರುತ್ತೆ. ಆ ಕಾರಣಕ್ಕಾಗಿ ಮಗು ಇದನ್ನು ಅರ್ಥೈಸ್ಕೊಳ್ಳೋಕೆ ಸಾಧ್ಯ ಇದೆಯಾ ಅನ್ನುವಂಥದ್ದು ಒಂದು ಪ್ರಶ್ನೆ ಅಷ್ಟೇ. ಹಾಗೆ ಬೇಕಾ ಈ ಥರದ್ದು ಅನ್ನುವಂಥದ್ದು. ಯಜ್ಞಾಶ್ವವನ್ನು ಕಟ್ಟಿದವರು ಯಾರು ಅನ್ನುವಂಥದ್ದು ಲವ. ವಾಲ್ಮೀಕಿ ಮುನಿಯ ಯಾವ ಲೋಕಕ್ಕೆ ಹೋಗಿದ್ದರು ಅನ್ನುವಂಥದ್ದು ಒಂದು ಪ್ರಶ್ನೆ ಇಲ್ಲಿ ಬಂದಿದೆ. ಸೊ ಅವರು ವರುಣನ ಲೋಕಕ್ಕೆ ಹೋಗಿದ್ದರು ಅನ್ನುವಂಥದ್ದು ಬಂದಿದೆ. ಹಾಗಾಗಿ ವರುಣ ಅನ್ನುವಂಥದ್ದು ಸರಿಯಾದಂತಹ ಉತ್ತರ ಆಗಿದೆ. ಆಮೇಲೆ ಕುದುರೆ ಯಾರ ಆಶ್ರಮವನ್ನು ಹೊಕ್ಕಿತು ಅನ್ನುವಂಥದ್ದು ವಾಲ್ಮೀಕಿ ಆಶ್ರಮವನ್ನ ಹೊಕ್ಕಿತು ಅನ್ನುವಂಥದ್ದು. ಪೂಜಿಸಿದ ಕುದುರೆ ಎಂಬ ಅರ್ಥ ಕೊಡುವ ಪದ್ಯದಲ್ಲಿನ ಪದ ಇದಕ್ಕೆ ಹೇಳಿರುವಂಥದ್ದು. ಆ ಮಗು ಅಷ್ಟು ಇದನ್ನ ಅರ್ಚಿತ ಸುವಾಜಿಯಂ ಅಂತ ಹೇಳಿ ಅದು ಅರ್ಥೈಸ್ಕೊಳ್ಳಕ್ ಸಾಧ್ಯ ಇದೆಯಾ ಅನ್ನುವಂಥದ್ದು ಪ್ರಶ್ನೆ ಬರುತ್ತೆ ಅಷ್ಟೇ, ಇನ್ನೇನಿಲ್ಲ. ಪಟ್ಟದ ಲಿಖಿತವು ಮೆರೆಯುತ್ತಿದ್ದದ್ದು ಎಲ್ಲಿ ಅನ್ನುವಂಥದ್ದು ನೆತ್ತಿ, ಆ ಕುದುರೆ ನೆತ್ತಿ ಅಂತ ಏನ್ ಬರುತ್ತೆ, ಸೊ ಅಲ್ಲಿ ಅದನ್ನ ಬರೆಯುವಂಥದ್ದು ಸರಿಯಾದಂಥ ಉತ್ತರ ಅಂತ. ಆ ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ವ್ಯಾಕರಣ ವಿಭಾಗದಲ್ಲಿ ಏನು ಆ ಪ್ರಶ್ನೆಗಳು ಬಂದಿದೆ ಅನ್ನುವಂಥದ್ದು. ಒಂದು ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಅನ್ನುವಂಥದ್ದಿದೆ. ಇದರಲ್ಲಿ ತುತ್ತ ತುದಿ, ಯಾಕಂದ್ರೆ ಇದು ದ್ವಿರುಕ್ತಿಯಾಗಿದೆ, ಇದು ದ್ವಿರುಕ್ತಿಯಾಗಿದೆ. ಹಾಗಾಗಿ ಉಳಿದ ಎಲ್ಲ ಅಂದ್ರೆ ಡವ ಡವ, ತಟ ತಟ ಮತ್ತು ಪಟಪಟ ಅನ್ನುವಂಥದ್ದು ಏನಿದೆ ಇವು ಅನುಕರಣಾವ್ಯಗಳಾಗಿವೆ, ಅನುಕರಣಾವ್ಯಯ. ಹಾಗಾಗಿ ಸರಿಯಾದ ಉತ್ತರ ಸಿ ದ್ವಿರುಕ್ತಿ. ತವಸಿ ಪದದ ತದ್ಭವ ರೂಪ ಅದು ತಪಸ್ವಿ ಅನ್ನುವಂಥದ್ದು ಸರಿಯಾಗಿದೆ. ಇನ್ನು ಕೊಟ್ಟಿರುವ ವಿಭಕ್ತಿ ಪ್ರತ್ಯಯಗಳನ್ನ ನಾವು ಹೊಂದಿಸಿ ಬರೆಯಿರಿ ಅನ್ನುವಂಥದ್ದು. ಸೊ ಪಂಚಮಿ ಅನ್ನುವಂಥದ್ದು ದೆಸೆಯಿಂದ, ಪ್ರಥಮ ಅನ್ನುವಂಥದ್ದು ಉ, ಸಪ್ತಮಿ ಅನ್ನುವಂಥದ್ದು ಅಲ್ಲಿ ಮತ್ತು ದ್ವಿತೀಯ ಅನ್ನುವಂಥದ್ದು ಅನ್ನು. ಹಾಗಾಗಿ ಐದು ನಾಲ್ಕು ಒಂದು ಎರಡು ಎ ಸರಿಯಾದಂಥ ಉತ್ತರ ಆಗಿದೆ. ಈ ರೀತಿ ಪ್ರಶ್ನೆಗಳು ಕೇಳ್ಬೋದು, ಏನು ಸಮಸ್ಯೆ ಇಲ್ಲ. ಆದರೆ ಅಂಶ ಸಮಾಸಕ್ಕೆ ಉದಾಹರಣೆ ಅಂತ ಕೇಳಲಾಗಿದೆ. ನೋಡಿ, ಇದು C B S C C B S C ಪಠ್ಯಕ್ರಮದಲ್ಲಿ ಇದನ್ನು ಕೈ ಬಿಡಲಾಗಿದೆ. ಪಠ್ಯಕ್ರಮದಲ್ಲಿ ಇದನ್ನು ಕೈ ಬಿಡಲಾಗಿದೆ. ಹಾಗಾಗಿ ಪಠ್ಯಕ್ರಮವನ್ನು ನೋಡಬೇಕು ಮತ್ತು ಪಠ್ಯಕ್ರಮವನ್ನು ನೋಡಿ ಇದನ್ನು ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಿದ್ರೆ ಒಳ್ಳೆಯದು ಅಂತ ಅನ್ನಿಸ್ತದೆ. ಈ ತರದ ದೋಷಗಳಾಗುವುದರಿಂದ ಮಕ್ಕಳಿಗೆ ಅನ್ಯಾಯ ಆಗುತ್ತೆ. ಆದರೆ ಉತ್ತರ ಸಿ ಅನ್ನುವಂಥದ್ದು ಇಲ್ಲಿ ಸರಿಯಾಗಿರ್ತದೆ, ಉತ್ತರ ಸಿ ಅನ್ನುವಂಥದ್ದು ಸರಿ. ಆದರೆ ಇದು ಪಠ್ಯಕ್ರಮದ ಒಳಗಡೆಗೆ ಇಲ್ಲದೆ ಇರೋದ್ರಿಂದ ಶಿಕ್ಷಕರು ಇದಕ್ಕೆ ಗೊಂದಲದಲ್ಲಿ ಈಡಾಗ್ತಾರೆ ಅನ್ನುವಂಥದ್ದು ಮತ್ತು ಮಗುವಿಗೂ ಕೂಡ ಸಾಕಷ್ಟು ಗೊಂದಲ ಆಗುತ್ತೆ ಅನ್ನುವಂಥದ್ದು. ಆಮೇಲೆ ಇಲ್ಲಿ ನೋಡಿ, ಇನ್ನೊಂದು ಸಂಧಿ ಪದ ಅಂತ ಏನಿದೆಯಲ್ಲ, ಎರಡೂ ಕೂಡ ಪ್ರಶ್ನೆ ಪತ್ರಿಕೆ ರಚನೆ ಮಾಡುವಾಗ ಈ ರೀತಿಯ ಎರಡನ್ನು ಒಂದೇ ಹಂತದಲ್ಲಿ ಈ ರೀತಿ ಕೇಳೋದಿದೆಯಲ್ಲ, ಸ್ವಲ್ಪ ಗಮನಿಸಬೇಕಾಗುತ್ತೆ ಅನ್ನುವಂಥದ್ದು. ಇದರಲ್ಲಿ ಗುಣಸಂಧಿಗೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಗುಣಸಂಧಿಗೆ ಉದಾಹರಣೆ ಅಂತಂದ್ರೆ ಅದು ಡಿ ಆಗಿದೆ ಅನ್ನುವಂಥದ್ದನ್ನ ನಾವು ನೋಡಬಹುದಾಗಿದೆ. ಆ ಐದನೇದು ಆ ಡಿ ಅನ್ನುವಂಥದ್ದು ಸರಿಯಾಗಿದೆ. ಯಾಕಂದ್ರೆ ರಾಜ ಋಷಿ, ಪರೋಪಕಾರಿ, ಸೂರ್ಯ ಉದಯ, ರಾಜ ಇಂದ್ರ, ಸೊ ಗುಣಸಂಧಿಗೆ ಉದಾಹರಣೆ. ಆದ್ರೆ ಈ ತರದ ಪ್ರಶ್ನೆ ಎರಡೂ ಒಟ್ಟಿಗೆನೆ ಹೀಗೆ ಕೇಳುವಾಗ ಸ್ವಲ್ಪ ಎಚ್ಚರಿಕೆ ಇರಲಿ ಅನ್ನುವಂಥದ್ದು. ಕದಳಿ ಈ ಪದದ ಸಮಾನಾರ್ಥಕ ಪದವಿದು ಅನ್ನುವಂಥದ್ದು, ಇದು ಮೀನಿಂಗ್ ಇದೆ, ಬಾಳೆ ಕರೆಕ್ಟ್ ಆಗಿದೆ. ನೈಋತ್ಯ ಮಾನ್ಸೂನ್ ಮಾರುತಗಳು ಹೆಚ್ಚು ಮಳೆಯನ್ನು ತರುತ್ತವೆ, ಇದು ದಿಗ್ವಾಚಕ. ಸೊ ನೈಋತ್ಯ ಅನ್ನುವಂಥದ್ದು ಸರಿಯಾಗಿದೆ. ಹುಡಿ ಮತ್ತೆ ಉಡಿ ಈ ಪದಗಳ ಅರ್ಥ ವ್ಯತ್ಯಾಸವು ಕ್ರಮವಾಗಿ ಹೀಗಿವೆ ಅನ್ನುವಂಥದ್ದು. ಸೊ ಅದಕ್ಕೆ ಉತ್ತರವನ್ನ ಬಿ ಅನ್ನುವಂಥದ್ದನ್ನು ನೀಡಲಾಗಿದೆ. ಧೂಳು ಮತ್ತು ಮಡಿಲು, ಇಲ್ಲಿ ಅರ್ಥ ವ್ಯತ್ಯಾಸವು ಕ್ರಮವಾಗಿ ಹೀಗಿದೆ ಅನ್ನೋದ್ರಿಂದ ಆ, ಅದನ್ನ ನಾವು ಆ, ಆದ್ರೆ ಆ ಪ್ರಶ್ನೆ ಸ್ವಲ್ಪ ಮಟ್ಟಿಗೆ ಕ್ರಮವಾಗಿದೆ ಅಂತ ಸ್ವೀಕರಿಸಬಹುದು. ಆದ್ರೆ ಈ ತರದ ಗೊಂದಲಗಳು ಸ್ವಲ್ಪ ಗಮನ ಇರಲಿ ಮಗುಗೆ ಅನ್ನುವಂಥದ್ದು ಅಷ್ಟೇ, ಇನ್ನೇನಿಲ್ಲ. ನೆಕ್ಸ್ಟ್ ನದಿ ಪರ್ವತ ರೂಢನಾಮ, ವೈದ್ಯ ರೋಗಿ ಅನ್ನುವಂಥದ್ದು ಅನ್ವರ್ಥನಾಮ, ಅದು ಸರಿಯಾಗಿದೆ. ಇಲ್ಲಿ ಉಂಡನು ಅನ್ನುವಂಥದ್ರ ಧಾತು ಪದ ಏನ್ ಬರುತ್ತೆ ಅಂದ್ರೆ ಉಣ್ಣು ಅನ್ನುವಂಥದ್ದು ಕೂಡ ಸರಿಯಾಗಿದೆ ಅನ್ನುವಂಥದ್ದನ್ನ ನಾವು ಗಮನಿಸಬಹುದಾಗಿದೆ. ಇನ್ನು ಕೆಳಗಿನ ಪ್ರಶ್ನೆಗಳಲ್ಲಿ ಕೆಳಗಿನ ಪ್ರಶ್ನೆಗಳಲ್ಲಿ ವರ್ತಮಾನ ಕಾಲಕ್ಕೆ ಪರಿ ವೇದಿಕೆಯಲ್ಲಿ ಅಗ್ನಿ ಹೊಗೆಯಾಡುವುದು ಅಂತಿದೆ. ವೇದಿಕೆಯಲ್ಲಿ ಅಗ್ನಿ ಹೊಗೆಯಾಡುತ್ತಿದೆ, ಹೊಗೆಯಾಡುತ್ತದೆ. ಆ ಸೊ ಹಾಗೆ ಅದನ್ನ ಬರೆದ್ರೆ ಆ ಸರಿಯಾಗ ಸರಿಯಾಗಿ ಬರ್ತದೆ. ಹೊಗೆಯಾಡುತ್ತಿದೆ ಅಂತ ಕೇಳಿದ್ದಾರೆ, ಹೊಗೆಯಾಡುತ್ತಿದೆ ಅಂತ, ಹೊಗೆಯಾಡುತ್ತದೆ ಅಂತಾನು ಬರೆದ್ರು ಒಂದು ವೇಳೆ ಆ, ಸರಿಯಾಗ್ಬಿಡ್ಬೋದು. ಸೊ ಏನಿಲ್ಲ, ಸಮಸ್ಯೆ ಇಲ್ಲ. ವಿದ್ಯಾರ್ಥಿಗಳು ಗುರುಗಳ ಮಾತನ್ನು ಕೇಳಲಿ ಅನ್ನುವಂಥದ್ದನ್ನ ಕೇಳಿದ್ದಾರೆ. ಸೊ ನಿಷೇಧಾರ್ಥಕ ರೂಪ ಅಂದ್ರೆ ನಾವು ಇಲ್ಲಿ ಕ್ರಿಯಾಪದವನ್ನು ಮಾತ್ರ ಬದಲಾವಣೆ ಮಾಡುವುದಾದ್ರೆ ಅದು ಕೇಳರು, ಸರಿಯಾಗಿದೆ. ಕುಂ ಇನ್ನು ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ ಅನ್ನುವಂಥದ್ದು ಅಂದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ಒಂದು ಆ ಯಾವುದೇ ಒಂದು ವಸ್ತುವನ್ನು ತಯಾರಿ ಮಾಡುವಂತ ಹಲವಾರು ವರ್ಷಗಳು ಬೇಕು, ಆದರೆ ಅದನ್ನ ಹಾಳು ಮಾಡಲಿಕ್ಕೆ ಅದು ಒಂದು ನಿಮಿಷ ಸಾಕು ಅನ್ನುವಂಥ ಅರ್ಥವನ್ನು ಅದು ಕೊಡುತ್ತದೆ ಅನ್ನುವಂಥದ್ದು. ಅಷ್ಟು ಸಾಕು, ಅಷ್ಟು ಸಾಕು, ಅಷ್ಟು ಬರೆದ್ರೆ ಸಾಕಾಗ್ಬೋದು. ಇನ್ನೊಂದು ಆಳಾಗಬಲ್ಲವನು ಅರಸನಾಗಬಲ್ಲ ಅನ್ನುವಂಥದ್ದು, ಯಾರು ಮೊದಲಿನಿಂದ ಕಷ್ಟಪಟ್ಟು ದುಡಿದು ಕೆಲಸವನ್ನು ಮಾಡಿರ್ತಾನೆ ಅವನು ಅರಸನ ಹಾಗೆ ಊಟವನ್ನು ಮಾಡಬಹುದು ಅನ್ನುವಂಥದ್ದು. ಅರಸನಾಗಿಯೂ ಕೂಡ ಆ ಎಲ್ಲವನ್ನು ಕೂಡ ಅನುಭವಿಸಬಲ್ಲ ಅನ್ನುವಂಥದ್ದನ್ನ ನೋಡ್ ನೋಡ್ಬೋದಾಗಿದೆ ಅನ್ನುವಂಥದ್ದು. ಹ್ಮ್ ಇನ್ನು ಮೂಗು ತೂರಿಸು ಅಂದ್ರೆ ಮಧ್ಯ ಪ್ರವೇಶಿಸುವಂತಹ ಅರ್ಥವನ್ನು ಕೊಡುತ್ತದೆ. ಆ ಈ ಉದಾಹರಣೆಗೆ ಮಧ್ಯ ಪ್ರವೇಶಿಸು ಅನ್ನುವಂಥದ್ದು ನಮಗೆ ಸಂಬಂಧಪಡದ ಸಂಭಾಷಣೆಗಳಲ್ಲಿ ಮೂಗು ತೂರಿಸಬಾರದು ಅನ್ನುವಂಥದ್ದನ್ನ ಇಲ್ಲಿ ಹೇಳಲಾಗಿದೆ. ಸರಿಯಾಗಿದೆ ಉತ್ತರ ಅನ್ನುವಂಥದ್ದು. ಕುವೆಂಪುರವರು ಶ್ರೀರಾಮಾಯಣ ದರ್ಶನಂ ಕಾವ್ಯವನ್ನು ಬರೆದರು. ಅದನ್ನು ನಾವು ನೋಡುವಾಗ ರಾಮಾಯಣ ದರ್ಶನಂ, ಶ್ರೀ ರಾಮಾಯಣ ದರ್ಶನಂ ಕಾವ್ಯವು ಕುವೆಂಪುರವರಿಂದ ಬರೆಯಲ್ಪಟ್ಟಿತು, ಸರಿಯಾಗಿದೆ ಅದು. ಹಾಗಾಗಿ ಅದನ್ನು ನಾವು ನೋಡ್ಬೋದು. ಶ್ರೀ ರಾಮಾಯಣ ಶ್ರೀ ರಾಮಾಯಣ ರಾಮಾಯಣ ದರ್ಶನ ದರ್ಶನಂ ಕಾವ್ಯವು ಕಾವ್ಯವು ಕುವೆಂಪುರವರಿಂದ ಕುವೆಂಪು ರವರಿಂದ ಬರೆಯಲ್ಪಟ್ಟಿತು ಬರೆಯಲ್ಪಟ್ಟಿತು. ಹಾಗಾಗಿ ಸೊ ಇದು ಸಮಂಜಸವಾಗಿದೆ ಅನ್ನುವಂಥದ್ದನ್ನು ನಾವು ನೋಡುವುದು. ನೆಕ್ಸ್ಟು ಏಳನೇ ಮುಖ್ಯ ಪ್ರಶ್ನೆಗಳಲ್ಲಿ ಯಾರ ಒಲೆಯು ಹೊತ್ತಲಿಲ್ಲ ಅಂತ ಇದೆ. ಕೇರಿಯ ಮಾರನ ಒಲೆ, ಅದು ಸರಿಯಾಗಿದೆ. ಇನ್ನು ಎರಡನೇ ಪ್ರಶ್ನೆ, ಇಲ್ಲಿ ಉತ್ತರ ಕೀಯಲ್ಲಿ ಸಾಕಷ್ಟು ಗೊಂದಲ ಮೂಡಿದೆ. ಉತ್ತರ ಕೀಯಲ್ಲಿ ಸಾಕಷ್ಟು ಗೊಂದಲ ಮೂಡಿದೆ ಅಂತ ಅನ್ಕೋಬಹುದು. ತಾನು ಹಿಂದೆ ಮಾಡಿದ ದೋಷಗಳನ್ನು ಯಾರ ಮುಂದೆ ಹೇಳಿದರೆ ಹಾನಿ ಎಂದು ಅಕ್ಕಮಹಾದೇವಿ ಹೇಳಿದ್ದಾರೆ ಅಂತ. ಆ ಬಹುಶಃ ಇದನ್ನ ಸ್ವಲ್ಪ ಚನ್ನಮಲ್ಲಿಕಾರ್ಜುನ ದೇವ ಸರಿಯಾದ ಉತ್ತರ. ಆದ್ರೆ ಆನ್ಸರ್ ಕೀಯಲ್ಲಿ ಏನ್ ಮಾಡ್ಬಿಟ್ಟಿದ್ದಾರೆ, ಕೇರಿಯ ಮಾರನಿಗೆ ಅನ್ನುವಂಥದ್ದನ್ನ ಮತ್ತೆ ಕೊಟ್ಬಿಟ್ಟಿದ್ದಾರೆ, ಡಿ ಡಿ ಅಂತ ಬಂದ್ಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಈ ತರದ್ದು ಆನ್ಸರ್ ಕೀಯಲ್ಲಿ ಕೇರಿಯ ಮಾರನಿಗೆ ಅಂತಾನೆ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಅದನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಸೊ ಇನ್ನು ಇಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯೆಕಾಂಡ ಅಂತ ಏನಿದೆ, ಅಲ್ಲಿ ಶಾಂತಿ ಸಭೆ ಯಾವಾಗ ನಡೆಯಿತು ಅನ್ನುವಂಥ ಒಂದು ಪ್ರಶ್ನೆಯನ್ನ ಇಲ್ಲಿ ಕೇಳಲಾಗಿದೆ. ಶಾಂತಿ ಸಭೆ ಯಾವಾಗ ನಡೆಯಿತು ಅನ್ನುವಂಥ ಒಂದು ಪ್ರಶ್ನೆಯನ್ನ ಕೇಳಲಾಗಿದೆ. ಆ ಅಲ್ಲಿ ಬಹಳ ಮುಖ್ಯವಾಗಿ ಒಂದು ಜಲಿಯನ್ ವಾಲಾಬಾಗ್ ದುರಂತ, ಮತ್ತೊಂದು ಶಾಂತಿ ಸಭೆ ಯಾವಾಗ ನಡೆಯಲಾಯಿತು ಅಂತ.
ಸಾವಿರದ ಒಂಬೈನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರು ಅನ್ನುವಂಥದ್ದು ಸರಿಯಾದಂತಹ ಉತ್ತರ ಕೊಟ್ಟಿದ್ದಾರೆ. ಹಾಗಾಗಿ ಏಪ್ರಿಲ್ ಸಾವಿರದ ಒಂಬೈನೂರ ಹದಿಮೂರು ಸರಿಯಾಗಿದೆ ಉತ್ತರ. ನೆಕ್ಸ್ಟ್, ಅನ್ ಟು this last ಎಂಬ ಕೃತಿಯನ್ನ ಪುಸ್ತಕವು ಯಾವ ಭಾಷೆಗೆ ಅನುವಾದವಾಗಿದೆ? ಅದು ಗುಜರಾತಿ ಎನ್ನುವಂತಹ ಭಾಷೆಗೆ ಅನುವಾದವಾಗಿದೆ, ಸರಿಯಾಗಿದೆ. ಆರ್ಯಮಾತ ಪುತ್ರರ ಈ ಈ ಮಾತನ್ನು ಹೇಳಿದವರು ಯಾರು ಅಂದ್ರೆ ಸ್ವಾಮಿ ವಿವೇಕಾನಂದರು. ಅದರಂತೆಯೇ ಇನ್ನು ಮದಕರಿ ನಾಯಕ ಶಾಲೆಯಲ್ಲಿ ಗಣಿತ ಶಿಕ್ಷಕರ ಹುದ್ದೆ ಹುದ್ದೆಗೆ ಖಾಲಿ ಇದೆ. ಸೊ ಅದನ್ನ ಒಂದು ಹುದ್ದೆಗೆ ಅರ್ಜಿ ಸರಿಯಾಗಿದೆ. ಇನ್ನು ಹದಗೆಟ್ಟಿರುವ ನಿಮ್ಮೂರಿನ ಪಕ್ಕದ ಕಾಲುವೆಯನ್ನು ದುರಸ್ತಿಗೊಳಿಸುವಂತೆ ಅಧ್ಯಕ್ಷರಿಗೊಂದು ಪತ್ರವನ್ನು, ಪಂಚಾಯಿತಿ ಅಧ್ಯಕ್ಷರಿಗೊಂದು ಪತ್ರ ಬರಿ, ಅದು ಕೂಡ ಸರಿಯಾಗಿದೆ. ಇನ್ನು ಕನಕದಾಸ ಜಯಂತಿಯ ಕುರಿತು ಒಂದು ವರದಿಯನ್ನು ಸಿದ್ಧಪಡಿಸಿ, ರೈಟ್, ಅದರಲ್ಲಿ ಏನು ಗೊಂದಲ ಇಲ್ಲ. ಇನ್ನು ಪ್ರಬಂಧಗಳಲ್ಲಿ ಪಠ್ಯಪುಸ್ತಕದಿಂದ ಎರಡು ಪ್ರಬಂಧಗಳು ಬರಬೇಕು ಅನ್ನುವಂಥದ್ದು ಸೂಚನೆ ಇದೆ ಪಠ್ಯಕ್ರಮದಲ್ಲಿ. ಆ ಕಾರಣಕ್ಕಾಗಿ ಸಾಮಾಜಿಕ ಪಿಡುಗುಗಳು ಮತ್ತು ತ್ಯಾಜ್ಯ ವಸ್ತು ನಿರ್ವಹಣೆ ಬಂದಿರೋದ್ರಿಂದ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಕೂಡ ಆಗ್ಬೋದಾಗಿದೆ. ಇನ್ನು ಡಿ ವಿಭಾಗದಲ್ಲಿ ಹನ್ನೊಂದನೇ ಮೇನಲ್ಲಿ ಏನಾಗಿದೆ ಅಂದರೆ, ಈ ಕರ್ಣನು ಕರ್ಣನ ಮನದಲ್ಲಿ ಅದು ಸರಿಯಾಗಿದೆ. ಮಹಿಳೆಯ ಆರ್ತನಾದ, ಓಕೆ, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗ್ಗೆ ಅಕ್ಕಮಹಾದೇವಿಯರ ಅಭಿಪ್ರಾಯ. ಈ ಫೋರ್ತ್ ಕ್ವಶನ್ ಇದೆಯಲ್ಲ, ಜಲಿಯನ್ನು ವಾಲಬಾಗಿನಲ್ಲಿರುವ ಒಕ್ಕಣೆ ಏನು ಅಂತ, ಅದು ಹಿಂದೆ ಹಿಂದಿನ ಪುಸ್ತಕದಲ್ಲಿ ಇತ್ತು. ಜಿ ರಾಮಕೃಷ್ಣ ಅವರು ಬರೆದಂತಹ ಪುಸ್ತಕ, ಜಿ ರಾಮಕೃಷ್ಣ ಅವರು ಬರೆದಂತಹ ಕೃಷ್ಣ ಪುಸ್ತಕದಲ್ಲಿ ಆ ಪ್ರಶ್ನೆ ಬರುತ್ತೆ. ಇಲ್ಲಿ ಆ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಚಿದಾನಂದ ಮೂರ್ತಿಯವರು ಬರೆದಂತಹ ಈ ಪುಸ್ತಕದಲ್ಲಿ ಉದ್ಭವ ಆಗೋದಿಲ್ಲ. ಇನ್ನೊಂದೇನೆಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಪಠ್ಯಪುಸ್ತಕವನ್ನೇ ಉಪಯೋಗಿಸಬೇಕು ಅಂತೇಳಿ ಪಠ್ಯಕ್ರಮದಲ್ಲಿ ಬಹಳ ಸ್ಪಷ್ಟವಾಗಿ ಕೊಡಲಾಗಿದೆ. ಅದನ್ನು ಅನುಸರಿಸಬೇಕಾಗುತ್ತೆ, ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸುವಾಗ ಅದನ್ನು ಗಮನಿಸಬೇಕಾಗುತ್ತೆ ಅನ್ನುವಂಥದ್ದನ್ನು ಹೇಳ್ತಾ, ಸೊ ಇದು ಈ ಒಂದು ಸಂದರ್ಭದಲ್ಲಿ ಔಟ್ ಆಫ್ ಸಿಲೆಬಸ್ ಆಗಿ ಬರ್ತಾ ಇದೆ. ಹಾಗಾಗಿ ಇದು ಔಟ್ ಆಫ್ ಸಿಲೆಬಸ್, ಇದನ್ನು ಗಮನದಲ್ಲಿಟ್ಕೋಬೇಕು, ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ ಅನ್ನುವಂಥದ್ದು. ಇನ್ನು ಪ್ರಶ್ನೆಗಳಲ್ಲಿ ಯಾವುದೇ ಗೊಂದಲಗಳು ಇಲ್ಲ. ಸಾಮಾನ್ಯವಾಗಿ ಎಲ್ಲ ಪ್ರಶ್ನೆಗಳು ಪಠ್ಯಪುಸ್ತಕದ ಒಂದು ಒಳಗಡೆಯಲ್ಲಿಯೇ ಇವು ಬಂದಿರುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ ಅನ್ನುವಂಥದ್ದನ್ನು ಹೇಳ್ತಾ, ದಯಮಾಡಿ ಯಾವುದೇ ಸಂದರ್ಭದಲ್ಲೂ ಕೂಡ ಮಕ್ಕಳಿಗೆ ಗೊಂದಲ ಆಗದೇ ಇರುವ ಹಾಗೆ ನಾವು ಪ್ರಶ್ನೆ ಪತ್ರಿಕೆಗಳನ್ನು ತಯಾರಿಸೋಣ ಅನ್ನುವಂಥದ್ದನ್ನು ಹೇಳ್ತಾ ತಮಗೆ ಮತ್ತೊಮ್ಮೆ ಇಲ್ಲಿ ವಂದನೆಗಳನ್ನು ಹೇಳ್ತಾ, ಸೊ ಎಲ್ಲರಿಗೂ ಧನ್ಯವಾದ, ಧನ್ಯವಾದ, ಧನ್ಯವಾದ. Thank you.